ನಮಸ್ಕಾರ ವೀಕ್ಷಕರೇ, janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ಪಟ್ಟಣದ ಭೀಮನಗರ ವತಿಯಿಂದ ಡಾಕ್ಟರ್ BR ಅಂಬೇಡ್ಕರ್ ಅವರ 134ನೇ ಜಯಂತಿಯನ್ನು ಅದ್ದೂರಿ ಆಚರಣೆಗೆ ವಿಜೃಂಭಣೆಯಿಂದ ಆಚರಿಸಲು ಭೀಮನಗರದ ಮುಖಂಡರುಗಳಿಂದ ತೀರ್ಮಾನಿಸಲಾಯಿತು. ವಿಶ್ವರತ್ನ, ಭಾರತ ರತ್ನ, ಸಂವಿಧಾನ ಶಿಲ್ಪಿ ಡಾಕ್ಟರ್ BR ಅಂಬೇಡ್ಕರ್ ಅವರ 134ನೇ ಜಯಂತಿಯನ್ನು ಅದ್ದೂರಿ ಆಚರಣೆಗೆ ಸಮಸ್ತ ಭೀಮನಗರ ಹಾಗೂ ತಾಲೂಕಿನ ಡಾಕ್ಟರ್ BR ಅಂಬೇಡ್ಕರ್ ಅನುಯಾಯಿಗಳು ಸೇರಿ ಏಪ್ರಿಲ್ 11ರಿಂದ ಏಪ್ರಿಲ್ 14ರವರೆಗೂ ಡಾಕ್ಟರ್ BR ಅಂಬೇಡ್ಕರ್ ಜಯಂತಿಯನ್ನು ಸಡಗರ ಸಂಭ್ರಮದಿಂದ ಆಚರಿಸಲು ಸರ್ವಾನುಮತದಿಂದ ಮುಖಂಡರುಗಳ ಸಮ್ಮುಖದಲ್ಲಿ ನಿರ್ಧರಿಸಲಾಯಿತು. ಈ ಸಂಬಂಧ ಕೊಳ್ಳೇಗಾಲ ಪಟ್ಟಣದ ಗಣ್ಯರ ವಸತಿ ಗೃಹದ ಸಭಾಂಗಣದಲ್ಲಿ ಕರೆಯಲಾಗಿದ್ದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಪಟ್ಟಣದ ಭೀಮನಗರದ ದೊಡ್ಡ ಯಜಮಾನರಾದ ಚಿಕ್ಕಮಾಳಿಗೆ ಅವರು ಮಾತನಾಡಿದರು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಭೀಮನಗರ ಬಡಾವಣೆಯ ಮುಖಂಡರುಗಳಾದ ಬಿಜೆಪಿ ಲಿಂಗರಾಜು, ನಟರಾಜ್ ಮಾಳಿಗೆ, ಹಿರಿಯ ಪತ್ರಕರ್ತ ನಿಂಪು ರಾಜೇಶ್, ವರದರಾಜ್, ಸಿದ್ದಪ್ಪಾಜಿ, ಸಿದ್ಧಾರ್ಥ, ಮಾಜಿ ನಗರ ಸಭಾಧ್ಯಕ್ಷ ರಮೇಶ್, ಕೆಕೆ ಮೂರ್ತಿ, ಪುಟ್ಟಬುದ್ಧಿ, ಸಿದ್ದಪ್ಪ, ಸನತ್ ಕುಮಾರ್, ನಟರಾಜ್, ಇನ್ನೂ ಹಲವು ಭೀಮನಗರದ ಮುಖಂಡರುಗಳು ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿದ್ದರು.
ಒಗ್ಗೂಡಿ ನಾವು ಅಂಬೇಡ್ಕರ್ ಜಯಂತಿಯನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡಬೇಕು. ಭೀಮನಗರ ಇಡೀ ಕೊಳ್ಳೇಗಾಲ ತಾಲೂಕು ಮತ್ತು ಜಿಲ್ಲೆಗೆ ಶಕ್ತಿ ಕೇಂದ್ರವಾಗಿ ಗುರುತಿಸ್ಕೊಂಡಿದೆ. ಹಿಂದಿನಿಂದನೂ ಕೂಡ ನಮ್ಮ ಭೀಮನಗರದಲ್ಲಿ ಸಿದ್ದರಾಜಣ್ಣವರು, ಎಸ್ ರಾಜಣ್ಣವರು, ಹೀಗೆ ಸಾಕಷ್ಟು ಜನರು ಅಂಬೇಡ್ಕರ್ ಜಯಂತಿಯನ್ನು ಆಚರಣೆ ಮಾಡಿಕೊಂಡು ಬಂದಿದ್ದಾರೆ. ನಮಗೆಲ್ಲರಿಗೂ ಮಾರ್ಗದರ್ಶನ ನೀಡಿದ್ದಾರೆ. ಅದೇ ರೀತಿ ನಮ್ಮ ತಾಲೂಕಿನಲ್ಲೂ ಕೂಡ ದೊರೆರಾಜಣ್ಣವರು, ಕೃಷ್ಣಸ್ವಾಮಣ್ಣವರು, ಶಿವಲಂಕರಣ್ಣವರು, ಇವರೆಲ್ಲರೂ ಕೂಡ ನಮಗೆ ಸಂಘಟನೆ ಅಂದರೆ ಏನು ಅಂತ 4 ದಿನಗಳ ಹಬ್ಬವನ್ನು ನಾವು ಏಪ್ರಿಲ್ 11ನೇ ತಾರೀಕಿಂದ 14ನೇ ತಾರೀಕುವರೆಗೂ ಆಚರಣೆ ಮಾಡಬೇಕು ಅಂತ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದೀವಿ. ನಮ್ಮ ಭೀಮನಗರದಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ನೂರಾರು ಜನ ದುಡಿತಾ ಇದ್ದಾರೆ. ಮನೆ ಮನೆಯಿಂದನೂ ಕೂಡ ಕರಪತ್ರಗಳನ್ನು ಕೊಟ್ಟು ಮಾಹಿತಿ ಸಂಗ್ರಹಿಸಿ ಎಲ್ಲ ಕೆಲಸಗಳನ್ನು ಕೂಡ ಈಗಾಗಲೇ 10 ದಿನದಿಂದಲೇ ಪ್ರಾರಂಭಿಸಿದ್ದಾರೆ. ಇವತ್ತು, ನಾಳೆ, ನಾಳಿದ್ದು ಕೂಡ ಅದು ಮುಂದುವರಿತಾ ಇದ್ದು 11ನೇ ತಾರೀಕಿಂದ 14ನೇ ತಾರೀಕುವರೆಗೂ ಕಾರ್ಯಕ್ರಮ ಇದೆ. ಆ ಕಾರ್ಯಕ್ರಮದ ವಿವರನ ತಮ್ಮೊಂದಿಗೆ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೇನೆ. ನಮ್ಮ ಸಮಿತಿ ವತಿಯಿಂದ 4 ದಿನಗಳ ಅಂಬೇಡ್ಕರ್ ಜಯಂತ್ಯೋತ್ಸವ ಆಚರಣೆ ಇಟ್ಕೊಂಡಿದ್ದು, ಮೊದಲನೇದಾಗಿ 11ನೇ ತಾರೀಕು ಸಾಯಂಕಾಲ 5 ಗಂಟೆಗೆ ನಮ್ಮ ಭೀಮನಗರದ ಹೆಬ್ಬಾಗಿಲು ಹಾಗೂ ತಾಯಿ ಮಾತೆ ಸಾವಿತ್ರಿಬಾಯಿ ಫುಲೆ ಮಂದಿರದಲ್ಲಿ 5 ಗಂಟೆಗೆ ಒಂದು ಕಾನೂನು ಅರಿವು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಾನೂನು ಪಂಡಿತರು, ಸಂವಿಧಾನ ರಚನೆ ಮಾಡಿಕೊಟ್ಟಂಥವ್ರು, ದೇಶಕ್ಕೆ ಜ್ಞಾನವನ್ನು ಹಂಚಿದಂಥ ಮಹಾನ್ ಶಕ್ತಿ. ಅವರನ್ನು ನಾವು ಸ್ಮರಣೆ ಮಾಡಬೇಕಾದ್ರೆ ಕಾನೂನು ಅರಿವು ಕಾರ್ಯಕ್ರಮದ ಮೂಲಕವಾಗಿ, ನ್ಯಾಯಾಧೀಶರ ಮೂಲಕವಾಗಿ ನಾವು ಅದನ್ನು ಉದ್ಘಾಟನೆ ಮಾಡಿಸಿ ನಮ್ಮ ಜನರಿಗೆ ಮತ್ತು ನಮಗೂ ಕೂಡ ಕಾನೂನು ತಿಳುವಳಿಕೆನ ಇನ್ನಷ್ಟು ಪಡ್ಕೊಂಡು ಮುಂದೆ ಸಾಗಬೇಕು ಅನ್ನೋದು ಒಂದಿದೆ. ಆ ಕಾರ್ಯಕ್ರಮದ ಮೂಲಕವಾಗಿ ನಮ್ಮ ಅಂಬೇಡ್ಕರ್ ಜಯಂತ್ಯೋತ್ಸವ 4 ದಿನದ ಸಮಾರಂಭ ಆರಂಭಗೊಳ್ಳುತ್ತೆ. ಮತ್ತು ಅದರ ಮಾರನೇ ದಿವಸ 12ನೇ ತಾರೀಕು ನಾವೆಲ್ಲ ಭೀಮನಗರದ ಯುವಕರು ಸಾಕಷ್ಟು ಜನರು ಸೇರಿ ಹೆಚ್ಚಿನ ಸಂಖ್ಯೆಯಲ್ಲಿ ರಕ್ತದಾನ ಶಿಬಿರವನ್ನು ಇಟ್ಕೊಂಡಿದ್ದೀವಿ. ಅದ್ರ ಜೊತೆಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಇದೆ. ಅದು ಬೇರೆ ಯಾರಿಂದಲ್ಲ, ನಮ್ಮ ಭೀಮನಗರದಲ್ಲೇ 10-20 ಜನ ನಮ್ಮ ವೈದ್ಯರುಗಳಿದ್ದಾರೆ, ನರ್ಸ್ಗಳಿದ್ದಾರೆ. ನಾವು ವೈದ್ಯಕೀಯ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸುವಂಥ ಅಂತ್ಯವ್ರನ್ನೆಲ್ಲ ನಾವು ಸೇರಿಸ್ಕೊಂಡು ಆ ಒಂದು ದೊಡ್ಡ ಬಳಗದಿಂದ ನಾವು ಒಂದು ಆರೋಗ್ಯ ಶಿಬಿರವನ್ನು ಮಾಡ್ತಾಯಿದ್ದೀವಿ. ಅದು ರಮಾಬಾಯಿ ಸರ್ಕಾರಿ ಶಾಲೆ ನಮ್ಮ ಭೀಮನಗರದಲ್ಲಿದೆ. ಅಲ್ಲಿ ಒಂದು ಕಾರ್ಯಕ್ರಮವನ್ನು ಬೆಳಿಗ್ಗೆ 9 ಗಂಟೆಯಿಂದ ಮಧ್ಯಾಹ್ನ 2 ಗಂಟೆವರೆಗೂ ಹಮ್ಮಿಕೊಂಡಿದ್ದೀವಿ. ಅದಾದ ನಂತರ ನಾವು 13ನೇ ತಾರೀಕು ಸಾಯಂಕಾಲ ಬೆಂಗಳೂರು ರಸ್ತೆ ಅಂದರೆ ನಮ್ಮ ಬಸವೇಶ್ವರ ರೈಸ್ ಮಿಲ್ ಹತ್ರ ಹಿಂದೆ ಒಂದು ಟೆಂಪ್ರವರಿ ಬಸ್ ಸ್ಟ್ಯಾಂಡ್ ಅಂತ ಗುರುತಿಸ್ಕೊಂಡಿತ್ತು. ಅದು ನಮ್ಮ ಆದಿ ಕರ್ನಾಟಕ ಜನಾಂಗದ ಆಸ್ತಿಯಾಗಿದೆ ಆ ಸ್ಥಳ. ಆ ಸ್ಥಳದಲ್ಲಿ ನಾವು ಈ ಬಾರಿ ಅಂಬೇಡ್ಕರ್ ಜಯಂತಿಯನ್ನು ಅದ್ದೂರಿಯಾಗಿ ಆಚರಣೆ ಮಾಡಬೇಕಂತ ತೀರ್ಮಾನ ಮಾಡ್ಕೊಂಡಿದ್ದು. ಅಲ್ಲಿ ಸಂಜೆ 4 ಗಂಟೆಗೆ ಸಾಂಸ್ಕೃತಿಕ ಕಾರ್ಯಕ್ರಮ ಮತ್ತು ಖ್ಯಾತ ರಂಗಕರ್ಮಿ ಗಿರೀಶ್ ಮಾಚಳ್ಳಿಯವರ ರಚನೆ ಮತ್ತು ನಿರ್ದೇಶನದ ನಾಟಕವಾದಂಥ ಮನುಸ್ಮೃತಿ ವರ್ಸಸ್ ಭಾರತ ಸಂವಿಧಾನ ಎಂಬ ಒಂದು ಕಾರ್ಯಕ್ರಮವನ್ನು, ನಾಟಕವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಆ ಮೈಸೂರು ತಂಡದ ಯುವಕರು ಬಂದು ನಮ್ಮಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾರೆ. ಅದಾದ ನಂತರ ಡ್ಯಾನ್ಸು ಮತ್ತು ಹಾಡುಗಾರಿಕೆ, ಬುದ್ಧ ಗಾಯನ ಈ ಥರ ಕಾರ್ಯಕ್ರಮಗಳು ಕೂಡ ಅವತ್ತು ನಾವು ನಡೆಸ್ತಾ ಇದ್ದೀವಿ. ಅಲ್ಲಿಗೂ ಕೂಡ ನಮ್ಮ ಭೀಮನಗರ ಮತ್ತು GP Mallapuram ಮತ್ತು ಸಿದ್ಧಾರ್ಥನಗರ ಸೇರಿದಂತೆ ಇಡೀ ನಮ್ಮ ತಾಲೂಕಿನ ಸುತ್ತಮುತ್ತಿನ ಗ್ರಾಮದ ದಲಿತ ಮುಖಂಡರು, ಅಂಬೇಡ್ಕರ್ ಸ್ಮಾರಕ, ಅಂಬೇಡ್ಕರ್ ಸಂಘಗಳ ಪದಾಧಿಕಾರಿಗಳನ್ನು ನಾವು ಆಹ್ವಾನ ಮಾಡಿದ್ದೀವಿ. ಅವರು ಎಲ್ಲ ಪ್ರೀತಿಪೂರ್ವಕವಾಗಿ ಬಂದು ಭಾಗವಹಿಸ್ತಾರೆ. ಅದಲ್ಲದೆ ಕೂಡ ನಮ್ಮ ತಾಲೂಕಿನಲ್ಲಿ ಸಂಘದ ಪದಾಧಿಕಾರಿಗಳು ಈ ಒಂದು ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನಡೆಸ್ಕೊಂಡು ಬಂದು ನಮಗೆ ತೋರಿಸ್ಕೊಟ್ಟಿದ್ದಾರೆ. ಅದು ರಂಗೋಲಿ ಸ್ಪರ್ಧೆ, ಮಹಿಳೆಯರು ಮತ್ತು ಮಕ್ಕಳು ಕೂಡ ಈ ಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮ ಆಸಕ್ತಿನ ತೋರಿಸ್ಬೋದು ಅಂತೇಳಿ ಭೀಮನಗರದ ಉದ್ದಕ್ಕೂ ರಂಗೋಲಿ ಸ್ಪರ್ಧೆ ಬೆಳಿಗ್ಗೆ 6 ಗಂಟೆಯಿಂದ 8 ಗಂಟೆವರೆಗಿದೆ. ಅದಾದ ನಂತರ ನಾವೆಲ್ಲರೂ 9 ಗಂಟೆಗೆ ಒಟ್ಟಾಗಿ ಸೇರಿ ನಮ್ಮ ಭೀಮನಗರದ ಹೆಬ್ಬಾಗಿಲಿಂದ ಸರ್ಕಾರಿ ಕಾರ್ಯಕ್ರಮದ ಮೆರವಣಿಗೆ ಇದೆ. ಅವತ್ತು ವೇದಿಕೆ ಕಾರ್ಯಕ್ರಮ ತಾಲೂಕು ಆಡಳಿತ ಏನು ಆಯೋಜನೆ ಮಾಡ್ತಾ ಇದೆ, ಅಲ್ಲಿಗೆ ಹೋಗಿ ನಾವು ತಲುಪುವಂಥ ಕಾರ್ಯಕ್ರಮ. ನಾವೆಲ್ಲರೂ ಅಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಸೇರಿ ಅಲ್ಲಿಂದ ಆನಂದ ಜ್ಯೋತಿ ಕಾಲೋನಿ ಮುಖ್ಯ ರಸ್ತೆಗೆ ಬಂದು ಅಲ್ಲಿಂದ ಹಳೆ ಬೆಂಗಳೂರು ರಸ್ತೆಯಿಂದ ನಮ್ಮ ಡಾಕ್ಟರ್ BR Ambedkar ಅವರ ಪ್ರತಿಮೆ ವೃತ್ತಕ್ಕೆ ಬಂದು ತಲುಪಿ ಅಲ್ಲಿ ಬಾಬಾ ಸಾಹೇಬರಿಗೆ ಮಾಲಾರ್ಪಣೆ ಮಾಡಿ ಅಲ್ಲಿಂದ ಅಂಬೇಡ್ಕರ್ ರಸ್ತೆ ಮೂಲಕವಾಗಿ ಮಸೀದಿ ವೃತ್ತಕ್ಕೆ ತಲುಪಿ ಮಸೀದಿ ವೃತ್ತದಿಂದ ಮತ್ತು ರಾಜ್ಕುಮಾರ್ ರಸ್ತೆ ಮೂಲಕವಾಗಿ ಹೋಳ್ಕರ್ ವೃತ್ತಕ್ಕೆ ಬಂದು ನಮ್ಮ ತಾಲೂಕು ಆಡಳಿತ ಎಲ್ಲಿ MJSP ಅಥವಾ ಮಿಡ್ಲ್ ಸ್ಕೂಲ್ ಅಂತ ಹೇಳಿ ಎರಡು ಕಡೆ ಒಂದು ಪರಿಶೀಲನೆ ಮಾಡ್ತಾ ಇದ್ದಾರೆ. ಯಾವ ಸ್ಥಳದಲ್ಲಿ ಭೇದ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ 134ನೇ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಈ ಬಾರಿ ನಮ್ಮೆಲ್ಲ ಭೀಮನಗರದ ಯಜಮಾನರು, ಮಾಜಿ ಯಜಮಾನರು, ಅಂಬೇಡ್ಕರ್ ಸ್ಮಾರಕ ಸಂಘದ ಮಾಜಿ ಪದಾಧಿಕಾರಿಗಳು, ನಗರಸಭೆಯ ಸದಸ್ಯರುಗಳು, ಅಧ್ಯಕ್ಷರು, ಮಾಜಿ ಸದಸ್ಯರು, ಯುವಕ ಮುಖಂಡರುಗಳು
ಮಳಗಣ.
ಏ, ಮಾತಾಡಬೇಡಪ್ಪ ಒಂದ್ಸರಿ.
ಹಾಗೂ ನಿವೃತ್ತ ಅಧಿಕಾರಿಗಳು ಎಲ್ಲರೂ ಒಳಗೊಂಡಂತೆ ನೂರಾರು ಜನರು ಸಂಘಟನೆ ಮಾಡಿ ಒಂದು ವಾರದಿಂದನೂ ಕೂಡ ನಾವು ಅಂಬೇಡ್ಕರ್ ಜಯಂತಿಯನ್ನು ಅದ್ಧೂರಿಯಾಗಿ ಮತ್ತು ಅರ್ಥಪೂರ್ಣವಾಗಿ ಆಚರಣೆ ಮಾಡೋದಕ್ಕೆ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದೀವಿ. ನಮ್ಮ ಕಾರ್ಯಕ್ರಮ ಏಪ್ರಿಲ್ 11ನೇ ತಾರೀಕಿಂದ ಆರಂಭಗೊಂಡು 14ನೇ ತಾರೀಕು ಮುಕ್ತಾಯವಾಗುತ್ತೆ. 11ನೇ ತಾರೀಕು ಕಾನೂನು ಅರಿವು ಕಾರ್ಯಕ್ರಮವನ್ನು ಭೀಮನಗರದ ಹೆಬ್ಬಾಗಿಲಿನಲ್ಲಿ 11ನೇ ತಾರೀಕು ಸಂಜೆ ಇಟ್ಕೊಂಡಿದ್ದೀವಿ. ಮತ್ತು 12ನೇ ತಾರೀಕು ನಮ್ಮ ಭೀಮನಗರದ ಎಲ್ಲ ವೈದ್ಯರು ಮತ್ತು ವೈದ್ಯಕೀಯ ಕ್ಷೇತ್ರದಲ್ಲಿ ಕೆಲಸ ಮಾಡುವಂಥ ನರ್ಸ್ಗಳು ಸೇರಿದಂತೆ ಎಲ್ಲ ತಂಡಗಳು ಒಟ್ಟಾಗಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಂಡಿದ್ದಾರೆ. ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಪ್ರಮುಖವಾಗಿ ರಕ್ತದಾನ ಶಿಬಿರವನ್ನು ಪ್ರಮುಖ ರೀತಿಯಲ್ಲಿ ಮಾಡಬೇಕು ಅಂತೇಳಿ ಸಿದ್ಧತೆಯಾಗಿದೆ. ಅದರ ಜೊತೆಗೆ 13ನೇ ತಾರೀಕು ನಮ್ಮ ಭೀಮನಗರಕ್ಕೆ ಸಂಬಂಧಪಟ್ಟಂಥ ನಿವೇಶನ, ಆದಿ ಕರ್ನಾಟಕ ಸಮುದಾಯದ ನಿವೇಶನ ಬೆಂಗಳೂರು ರಸ್ತೆಯಲ್ಲಿದೆ, ಬಸವೇಶ್ವರ ರೈಸ್ ಮಿಲ್ ಪಕ್ಕದಲ್ಲಿ. ಆ ಸ್ಥಳದಲ್ಲಿ ನಾವು 2 ದಿನದ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. 13ನೇ ತಾರೀಕು ಸಂಜೆ ನಮ್ಮ ಕಾರ್ಯಕ್ರಮ ಅಲ್ಲಿ ಸಂಜೆ ಆರಂಭ ಆಗುತ್ತೆ. ಅಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಾಗೂ ಮನುಸ್ಮೃತಿ ವರ್ಸಸ್ ಭಾರತ ಸಂವಿಧಾನ ಅನ್ನೋ ಒಂದು ವಿಚಾರವಾಗಿ ನಾಟಕ ಮೈಸೂರು ತಂಡದವರು ಬಂದು ನಾಟಕವನ್ನು ನಡೆಸ್ಕೊಡ್ತಾರೆ. ಆ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಕೊಳ್ಳೇಗಾಲ ತಾಲೂಕಿನ ಪ್ರತಿ ಹಳ್ಳಿಯ ದಲಿತ ಮುಖಂಡರು, ಅಂಬೇಡ್ಕರ್ ಸಂಘಟನೆಯ ಪದಾಧಿಕಾರಿಗಳು, ನಮ್ಮ ಭೀಮನಗರದ ಎಲ್ಲರೂ ಕೂಡ ಸಾವಿರಾರು ಸಂಖ್ಯೆಯಲ್ಲಿ ಸೇರಿ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸುವಂಥದ್ರಲ್ಲಿದ್ದಾರೆ. ಅದಾದ ನಂತರ 14ನೇ ತಾರೀಕು ಬೆಳಿಗ್ಗೆ ಭೀಮನಗರದಲ್ಲಿ ರಂಗೋಲಿ ಸ್ಪರ್ಧೆ ಇದೆ. ನಂತರ ಸರ್ಕಾರಿ ಕಾರ್ಯಕ್ರಮ ಮೆರವಣಿಗೆ ನಮ್ಮ ಭೀಮನಗರದಿಂದ ಆರಂಭವಾಗಿ ಪ್ರಮುಖ ರಸ್ತೆಗಳಲ್ಲಿ, ಪಟ್ಟಣದ ಪ್ರಮುಖ ರಸ್ತೆಗಳಲ್ಲಿ ಮೆರವಣಿಗೆ ಸಾಗುತ್ತೆ. ಅದ್ದೂರಿ ಮೆರವಣಿಗೆ ನಂತರ ವೇದಿಕೆ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಸಾವಿರಾರು ಸಂಖ್ಯೆಯಲ್ಲಿ ಪಾಲ್ಗೊಂಡು ಮಧ್ಯಾಹ್ನದವರೆಗೆ ಹೋಗಿ ಕಾರ್ಯಕ್ರಮವನ್ನು ಮುಗಿಸಿ ಮತ್ತೆ ಸಂಜೆ ನಾವು ಭೀಮನಗರದ ನಿವೇಶನದಲ್ಲಿ ಮತ್ತೊಂದು ಕಾರ್ಯಕ್ರಮ ಆರಂಭವಾಗ್ತಾ ಇದೆ. ಅಲ್ಲಿ ಗೀತಗಾಯನ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮ, ಪ್ರತಿಭಾ ಪುರಸ್ಕಾರ ಇವೆಲ್ಲವೂ ಕೂಡ ಮತ್ತೆ ಮುಖ್ಯಸ್ಥರುಗಳಿಗೆ, ಗ್ರಾಮದ ಪ್ರತಿ ಮುಖ್ಯಸ್ಥರುಗಳಿಗೆ ಮತ್ತು ಅತಿಥಿ ಗಣ್ಯರಿಗೆ ಕಿರು ಸನ್ಮಾನವನ್ನು, ಗೌರವ ಸಮರ್ಪಣೆ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಈ 4 ದಿವಸ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿ ಭೀಮನಗರ ಮತ್ತು ನಮ್ಮ ಕೊಳ್ಳೇಗಾಲ ತಾಲೂಕು ಆ 4 ದಿನಗಳು ಕೂಡ ಅಂಬೇಡ್ಕರನ್ನು ಸ್ಮರಣೆ ಮಾಡಿ ಅವರ ಜಯಂತಿಯನ್ನು ಆಚರಿಸೋದ್ರ ಮೂಲಕವಾಗಿ ನಾವು ಅವರ ಮಾರ್ಗದರ್ಶನದಲ್ಲಿ ಅವರ ಅನುಯಾಯಿಗಳಾಗಿ ನಾವು ಮುಂದೆ ಸಾಗುವಂಥ ಕೆಲಸವನ್ನು ನಮ್ಮ ಎಲ್ಲ ಭೀಮನಗರದ ಗುರು ಹಿರಿಯರೆಲ್ಲರೂ ಕೂಡ ನಿಶ್ಚಯಿಸಿ ಸಿದ್ಧತೆಯನ್ನು ಮಾಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಭಾಗವಹಿಸಬೇಕು, ಮಾಧ್ಯಮ ಪ್ರತಿನಿಧಿಗಳು ಕೂಡ ಸಹಕರಿಸಬೇಕು. ಮತ್ತು ನಮ್ಮ ಯುವಕ ಮಿತ್ರರೆಲ್ಲರೂ ಕೂಡ ಪ್ರತಿ ಗ್ರಾಮಗಳಿಗೆ ಹೋಗಿ ನಮ್ಮ ಯಜಮಾನರು ಮತ್ತು ಈ ಸಮಿತಿಯ ಎಲ್ಲ ಸಂಚಾಲಕರ ಪರವಾಗಿ ಆಹ್ವಾನ ಮಾಡಿ ಬಂದಿದ್ದಾರೆ. ನಾವೆಲ್ಲ ಕಡೆ ಹೋಗೋಕೆ ಸಾಧ್ಯವಾಗದೇ ಇರೋಂಥ ಸಂದರ್ಭದಲ್ಲಿ ಅವರು ನಮ್ಮ ಪರವಾಗಿ ಹೋಗಿ ಕೆಲಸ ಮಾಡಿದ್ದಾರೆ. ಅವ್ರಿಗೂ ಕೂಡ ಕೃತಜ್ಞತೆ ಸಲ್ಲಿಸ್ತಾ, ಪ್ರತಿ ಗ್ರಾಮದವರು ಅದನ್ನೇ ದೊಡ್ಡ ಆಹ್ವಾನ ಅಂತ ಭಾವಿಸಿ ನಮ್ಮೆಲ್ಲರಿಗೂ ಸಹಕಾರ ಕೊಡಬೇಕು. ನಮ್ಮ ಅಂಬೇಡ್ಕರ್ ಜಯಂತಿಯನ್ನು ಯಶಸ್ವಿಗೊಳಿಸೋದಕ್ಕೆ ಈ ಮೂಲಕವಾಗಿ ಮುಂದೆ ಬಂದು ಮುಂದಿನ ದಿನಗಳಲ್ಲಿ ಭೀಮನಗರದಿಂದ ಮತ್ತೆ ಇನ್ನೂ ಹೊಸ ಕಾರ್ಯಕ್ರಮಗಳನ್ನ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಸಂಘಟನೆ, ಬಾಬಾ ಸಾಹೇಬರು ಹೇಳಿರೋ ರೀತಿ ಶಿಕ್ಷಣ, ಸಂಘಟನೆ ಮತ್ತು ಹೋರಾಟ ಇವುಗಳನ್ನು ನಾವು ಮುಖ್ಯ ಗುರಿಯಾಗಿ ಇಟ್ಕೊಂಡು ಸಾಗೋದಕ್ಕೆ ನೀವೆಲ್ಲರೂ ಸಹಕಾರಿಯಾಗ್ತೀರಿ ಅಂತ ಭಾವಿಸಿ ನನ್ನ ಎರಡು ಮಾತುಗಳನ್ನ ಮುಗಿಸ್ತೇನೆ.